ಈ ಮರಿ ಒಂದು 12.5 ಆಗ್ಯಾವ ನೋಡ್ರಿ. ನಾಗೇಶಿನ ಮರಿ ಅಲ್ಲಿ ನೋಡ್ರಿ, ಇನ್ನೂ ಎಲ್ಲೂ ಮಾತಾಡತ್ತಾರ ನೋಡ್ರಿ ಅವ್ರದ್ದೇ. ಹೌದಾ? ಬರಲ್ಲ ಅನ್ನೋ ಥರ.
ಏ 12.5 ಕೊಡೋಗಜ.
12.5.
ಕೊಡೋಗ.
12.5.
ಕೊಡೋಗ ಇನ್ 300. ಏ ಗುರ, ಇನ್ 300 ಕೊಡ. ಅವ್ ಕೊಟ್ರು ಕೊಡ್ಲಿ, ಬಿಟ್ರು ಬಿಡ್ಲಿ, ಇನ್ 300 ಕೊಡ.
ಹಾಂ, ಎಲ್ಲಿ?
ಹಾಕಿರ ಮರೆ. ತಗಂದ್ರ ಅಂದೆ.
ಇಲ್ರಿ, ಮರಿ ತಂದಿಲ್ಲ.
ಅದ್ ಮೊನ್ನೆ ನೀವು ತಗೊಂಡ್ ಹೋಗಿದ್ವಲ್ಲ ಅವ್ರ ಕಣಾಟು.
ಯಾವ್ದ್ರಿ ಅದು?
ಅದೇ ಒಂದ್ ದೊಡ್ಡ ಸೈಟ್ ಕೊಟ್ಟಿದ್ದಿಲ್ಲ ಮಸ್ತ್ನಲ್ಲ ನಾವು.
ಯಾರು ಕೊಟ್ಟಿದ್ದಾರೆ?
ನಾವು ತಗೊಂಬಂದ್ ಹಾಕ್ ಬಂದಿದ್ವಿ, ಹಾಕಿ ಒಂದ್ ಮಚ್ಚ ತಗೊಂಡೋಗಿದ್ವಿ ನೋಡ್ರಿ.
ಯಾವಾಗ ಒಯ್ದಿದ್ದಾರೆ?
ಒಂದ್ ವರ್ಷದ ಹಿಂದೆ.
ನನ್ನ ಕಡೆ?
2 ವರ್ಷ ಆತ್ ತಗೊಂಡೋಗಿ.
ನನ್ನ ಕಡೆ ಮರಿ ಒಯ್ದಿದ್ರಿ. ಏನು ಹೆಸರು ನಿಮ್ಮದು?
ದಿನೇಶ್.
ಯಾವ್ರಿ?
ಮಾಸೆಟ್ನಳ್ಳಿ.
ಎಲ್ಲಿ ಯಾವ್ರು?
ಮಾಸೆಟ್ನಳ್ಳಿ.
ಎಲ್ಲಿ ಬರ್ತೈತ್ರಿ ಇದು?
ಅಲ್ಲಿ ಕೈ ಮಾಡ್ತಕ.
ಓಕೆ, ನಮ್ಮ ಕಡೆ ಜೋಳ ಮರಿ ಒಯ್ದಿದ್ರಾ?
ಹಾ, ಜೋಳ ಮರಿ.
ಓಕೆ, ಅದು ಕಣ ಆಗಿತ್ತಾ?
ಹಾ. ಹಾ, ಸೆಕೆಂಡ್ ಆಯ್ತು.
ಅಬ್ಬಾ, ಪರವಾಗಿಲ್ಲ ಅಲ್ರಿ, ನನಗೆ ಗೊತ್ತಿಲ್ಲ. ನಮ್ಮ ಕಡೆ
ಮೊನ್ನೆ ಎಲ್ಲ ಮೂರನೇ ರೌಂಡ್ ನಾಲ್ಕನೇ ರೌಂಡ್ ಕಟ್ಟಾಯ್ತು.
ಹೌದೇನ್ರಿ?
ಹಾ.
ನಾವು ಮರಿ ಮಾಡ್ತೇವಲ್ಲ ಜೋಳ ಮರಿ, ನಮ್ಮ ಕಡೆ ಒಂದು ಒಯ್ದ್ರಂತ. ಏನು ಹೆಸರು ನಿಮ್ಮದು?
ಶಶಾಂಕ್ ಅಂತ.
ಶಶಾಂಕ್ ಅಂತ. ನಮ್ಮ ಶಶಾಂಕ್ ಅವರು ಒಂದು ಮರಿ ಒಯ್ದಾರ ಅಂತ ನೋಡ್ರಿ, ಅವ್ರ ಕಡೆ ಕಣ ಆಗೈತೆ ಅಂತ ಬಂದು. ಎಷ್ಟಲ್ಲಿ ಒಳಗೈತ್ರಿ ಈಗ? ನಾಲ್ಕಲ್ಲಿ ಒಳಗೈತೆ?
ಈಗ ಎಂಟಲ್ಲ ಐತ್ರಿ.
ಎಂಟು ಎಂಟಲ್ಲ, 2 ವರ್ಷ ಅಂದ್ರೆ ಎಂಟಲ್ಲಿ ಆಗಿರುತ್ತೆ. ಹೌದು.
ಈಗ ಒಂದು ಒಂದು ಒಂದು
ಫೋಟೋ ತೋರಿಸ್ರಿ, ಫೋಟೋ ಏನೈತ್ರಿ ತೋರಿಸ್ರಿ ಇಲ್ಲಿ ಫೋಟೋ ನೋಡೋಣ.
ತಳಿ ತೋರಿಸ್ತೀವಿ.
ಫೋಟೋ ತೋರಿ, ಆಡಿದ ವಿಡಿಯೋ ಗಿಡಿಯೋ ಏನು ಬೇಡ, ಬರೀ ಫೋಟೋ ತೋರಿಸ್ರಿ ಸಾಕು.
ಆ ಮರಿನಾ?
हमारे पास अदंत में एक छोटा बच्चा लेके, बच्चे सेल करता हूँ ना, एक बच्चा लेके गए थे बोल रहे, अभी वो 8 दांत पे है बोल रहे, वो एक कुश्ती जीत के है बोल के बोल रहे वो. ಫ್ರೆಂಡ್ಸ್, ಇದೇ ಮರಿ ನೋಡ್ರಿ ಅದು. ನಾ ಮರಿ ಕೊಟ್ಟಿದ್ದೆ ಅಂದ್ರಲ್ಲ, ಇದೇ ಮರಿ ಅಂತ ನೋಡ್ರಿ, ಚೆನ್ನಾಗೈತೆ. ಹಲೋ ಮಿಸ್ಟರ್ ನಾಗರಾಜ.
ಏನು?
ನಾಗರಾಜ, ಏನು ರೇಟ್ ಇದಾವೆ ನಾಗರಾಜ?
ಇನ್ನು ಓಸ್ ಕೋರ್ಸ್ ಹೇಳ್ಬೇಕ.
ಹಾಂ, ಕೈ ಕಡಿ ಕಡಿದ ಕಡಿತೀಯ ನೀನು? 13-14 ಸಾವಿರ ರೂಪಾಯಿ.
ಗೋಸ್ ಕೋರ್ಸ್ 12.5, 13,000.
13-14 ಸಾವಿರ ರೂಪಾಯಿ.
ನಮಸ್ತೆ, ಆರಾಮಿದ್ರಿ? ಎಷ್ಟಣ್ಣ ಇದು? 12.5. ಚೆನ್ನಾಗಿದೆ ನೋಡ್ರಿ ಮೈರಿ ಸೈಜ್. ಏನಣ್ಣ ಹೆಸರು ನಿಮ್ಮದು? ನೆಹರು, ಚಾಚಾ ನೆಹರು, ಪೈಲ್ವಾನ್ ನೆಹರು ಅಂತ. ಓಕೆ ಅಣ್ಣ, ಯೂಟ್ಯೂಬ್ ಹಾಕಣ. ಏನಪ್ಪ ರೇಟ್?
15.5, 16.5.
15.5, 16.5. ನಿನ್ನ ಹೆಸರೇ 16.5 ಇದೆ.
ನನ್ನ ಹೆಸರು ಉದಯ್.
ಉದಯ್, ನಿನ್ನ ಹೆಸರು 16.5 ಉದಯ್ ಉದಯ್ ಅಂತ.
ನಿಂಗೆ ನಮ್ಮ ತಮ್ಮನ್ ಮಾಡ.
ಲಿಂಗ ನಿನ್ನ ತಮ್ಮ ಏನ?
ಅವ್ನು ಬೆನ್ನೂರು ಅಷ್ಟೇ ಮಾಡ್ತೀವಿ ಹುಡುಕ್ತಾರೆ.
ಇವೆಲ್ಲ ಇವು ಕಡಗ್ರದೇನಲ್ಲ, ಕಡ್ರ ಕೊಯ್ಯಲ್ ಹಾಕಕ್ ಇವೆಲ್ಲ. ಮಂಜಣ್ಣ, ಏನು ರೇಟ್ ಇದಾವ ಇವೆಲ್ಲ?
ಅವನ
ಹಾಂ, 12, 12, 12.5. ಓಕೆ, 12, 12.5.
ಹೇಳ ಏಟ್ ಬೇಕಾರ ನೀ ರೊಕ್ಕ ತೆಗಿತೀಯಲ್ಲ, ಬಡ ಬಡ ಇದು ಮಾಡಕ್ ಹೋಗ್ಬೇಡ.
14,000 ಕೊಡ ಎಷ್ಟು ಕೊಡೋಣ ಅಲ್ಲಿ?
13,300 ಐತಿ.
14,000 ರೂಪಾಯಿ. ಯಾವ್ದದ?
ಏನು 13 ತಗೊಂಡ್ ಹೋಗತ್ತ ಈ
13.5. 13,500 में पूछ रहे हैं, ये 14,000 बोल रहा.
ಬಿಚ್ಕೊಂಡ್ ಹೋಗತ್ತಾಗ ನಮ್ನೆ ಇದ ಮಾಡ್ದೆ. ತಡಿದ್ರ ತಡಿ, ರೊಕ್ಕ ಕೊಡ್ಬೇಡ.
ಹಲೋ ಮಿಸ್ಟರ್ ಬೀರಾ, ಏನಂತೆ?
ಮಾಡ್ತೀಯಲ್ಲ ಇದ್ರ ತಗೊಂಡ್ ಹೋಗ ತಗ.
ಎಷ್ಟಿದು ಮರಿ? ಹಾಂ, 16.5 ನೋಡ್ರಿ ಇದು ಮರಿ.
ಮರಿ ರೊಕ್ಕ ಕೊಡೇವ ನಡಿ, ಮುಂದ್ ವಾರ ಹಾಕಿ ಹೋಗು. ಯಾಕಂದ್ರೆ ವಿಶ್ವಾಸ ಅದ್ರ ಅವನ ಬೆಚ್ಚ ಕೊಡ್ತೈತಿ. ತಗ ಒಯ್ ನಮ್ಮ ಮಂದಿ ಎಲ್ಲ ಇದು ಮಾಡಕ್ ಹೋದ್ರ ಅಂದ್ರೆ ಏನೋ ಇದಂಗಿಲ್ಲ. ತಗೊಂಡ್ ಹೋಗು.
ಏನ್ ಗಣೇಶಣ್ಣ, ಭಾರಿ ಡೈಲಾಗ್ ಅಂದಿ, ವಿಶ್ವಾಸ ಬಿಚ್ಚ ಕೊಡ್ತೀನಿ ಅನ್ನತಿ.
ಅಣ್ಣ, ರೊಕ್ಕ ಬೇಡ ಅನ್ನಕತ್ತಾನೆ ಅವನಿಗೆ, ವಯ್ಯಪ್ಪ ಅಂತ ಹೇಳಕತ್ತಾನೆ ಅವನಿಗೆ.
ವಿಶ್ವಾಸ ಬಿಚ್ಚ ಕೊಡ್ತಾರಂತೆ ಗಣೇಶಣ್ಣ.
ರೊಕ್ಕ ಕೊಡ್ಬೇಡ, ಹಿಡ್ಕೊಂಡ್ ಹೋಗಲೆ.
ಕಡ್ಲ ಕಡ್ಲ ಎಷ್ಟಪ್ಪ ರಾಜಾ? ಕಡ್ಲ ಎಷ್ಟದ? ಬಿಡ ಅದು ಕೈ ಬಿಡ. ಎಷ್ಟದ ಕಡ್ಲ?
15.5.
15 ರೀ. ಎಷ್ಟಿಗೆ ಬಿಡ್ತಿ?
ನಮ್ಮ ನಂದು ಹೇಳಕತ್ತ ನಿನಗೆ.
ಎಷ್ಟಿಗೆ ಬಿಡ್ತೀವೋ ಲಾಸ್ಟ್? 12, 12.5. ಓಕೆ, ಮಾಡಿಲ್ಲ. ನಮಸ್ತೆ ಸಿದ್ದಣ್ಣ. ಸಿದ್ದಣ್ಣ ಅಂಗಡಿ ದೊಡ್ಡ ಸೈಜ್ ಮರಿ. ಎಷ್ಟು ರೇಟ್ ಸಿದ್ದಣ್ಣ ಇವು? 12.5. ಸೈಜ್ ದೊಡ್ಡದ ನೋಡ್ರಿ, ಸೈಜ್ ದೊಡ್ಡದು. ಇಲ್ಲಿ ಮಂಜಣ್ಣ ಕಡೆನೂ ಚೆನ್ನಾಗಿದೆ ನೋಡ್ರಿ. ಮಂಜಣ್ಣ, ಏನು ರೇಟ್ ಇದಾವೆ? 12.5.
ಮಾರ್ಕೆಟ್ ಒಳಗೆ ಎಷ್ಟೆಷ್ಟು ಬಂದಾವ ಎಲ್ಲ ತೋರಿಸ್ಬಿಡ್ತೀನಿ ಲೈವ್. ಆದರೆ ಆಕಳದೊಂದು ಹೋಗಿ ವಿಡಿಯೋ ಮಾಡ್ತೀನಿ ನೋಡ್ರಿ. ಆಕಳದ್ದು ಕೊಟ್ಟೆ ಮರಿ ಅದ ಇಲ್ಲ, 12.5 ಅಂದ್ರು ಕೊಟ್ಟಿಲ್ಲ ನೋಡ್ರಿ ನಾಗೇಶಿ. ಅದು ಭಾರಿ ಚೆನ್ನಾಗಿದೆ, ಕೊಂಬು ಕಿತ್ತಿ ಚೆನ್ನಾಗಿದೆ ನೋಡ್ರಿ. ನೀನೇ ಕಿತ್ತಿ ಏನಂತ ಕೊಂಬು?
ಇಲ್ಲ, ಅವ್ರ ಹಾಕಿತ್ತು.
ಅವರೇ ಕಿತ್ತಾರ. ಓಕೆ. ಇದು ಮೌಳಿ ಚೆನ್ನಾಗಿದೆ ನೋಡಿ. ಮೌಳಿ ಮೌಳಿ ಪಕ್ಕ ಅಲ್ಲ ಮಗರ್ ಮೌಳಿ ಕ್ರಾಸ್ ಇದು ಚೆನ್ನಾಗೈತಿ. ಮೌಳಿ ಕ್ರಾಸ್ ಹೈಟ್ ಲೆಂತ್ ಎಷ್ಟೇ ನೋಡು, height length.
Nature lover Kannada.
Kannada ಅಲ್ಲ, Karnataka. ಏನು ರೀ ಹೆಸರು?
ನನ್ನ ಹೆಸರು ವೀರಭದ್ರ.
ಹಾಂ, ವೀರಭದ್ರ.
ವೀರಭದ್ರ.
ಯಾವ ರೀ ದೇವ್ರ?
ಹಾರನಹಳ್ಳಿ.
ಏ ಮರಿ ತಗೊಳ ಬಂದಿರಿ?
ಹಾಂ,
ಮರಿ ತಗೊಳ ಬಂದಿರಿ?
ಹೋದ ವಾರ ಬಂದಿದ್ವಿ.
ಓಕೆ. ಇಲ್ಲಿ ಕೊಂಬಿದೆ ಒಂದು ಚೆನ್ನಾಗಿದೆ ನೋಡಿ ಇದು. ಇದು ಒಂದು. ಓಕೆ, ಬರೋಣ. ಕಡಿಗೆ ಒಳಗೆ ಇಟ್ಕೊಳ್ರಿ, ಕಡಿಗೆ ಒಳಗೆ ಇಟ್ಕೊಳ್ರಿ. ಏನು ರೇಟ್ ಅದಾವೆ?
ಕೇಳಿ ಸರ್, 9:30 ಒಂದು.
9.5. ಓಕೆ. ರಾಜಾ ಮರಿ ಕುರಿ ಎಲ್ಲ ಸಿಗಲ್ಲ. ಇನ್ಸ್ಟಾಗ್ರಾಮ್ ಒಳಗೆ ಹಾಕಿರ್ತೀನಿ ನೋಡ್ರಿ, ಅವ್ರವ್ರ ಮರಿ ಯಾರು ಇರ್ತಾವ ಮರಿ ಕುರಿ ಅವ್ರ ಕಡೆ ನಂಬರ್ ಹಾಕಿರ್ತೀನಿ.
ಅಲ್ಲ, ನಮಗೆ ಒಂದು ಸ್ವಲ್ಪ ಗ್ಯಾರಂಟಿ ಮರಿ ಬೇಕು. ಬೇಕಾದ್ರೆ ಒಂದು 30,000 ಆದ್ರೂ ಪರವಾಗಿಲ್ಲ, ಮರಿ ಕುರಿ ಬೇಕು.
ಹಾಂ ಹಾಂ, ಮರಿ ಕುರಿ 30 ಅಲ್ಲಿ ನೀವು 40 ಅಂದ್ರೂ ಸಿಗೋದಿಲ್ಲ ಗ್ಯಾರಂಟಿ ಮರಿ.
ಸಣ್ಣ ಏಜ್ ಆದ್ರೂ ಪರವಾಗಿಲ್ಲ, ಸಣ್ಣ ಮರಿ ಆದ್ರೂ ಪರವಾಗಿಲ್ಲ.
ಹ್ಞೂ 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 ನೋಡಂತ ತಡ್ರಿ. ಇನ್ಸ್ಟಾಗ್ರಾಮ್ ಒಳಗೆ ಯಾರ ಇದ್ರೆ ಅಂತ ಹಾಕ್ತೀನಿ ತಡ್ರಿ.
ಆ ನಾಸ್ಕೂಲ್ ಮಾಡೋದೇ ಇಲ್ಲ ನಾವು.
ಹಾಂ,
ನಂದು ನೀನು ಇವತ್ತು ನೋಡಿಲ್ಲ ನೀನು.
ಏ ಅಣ್ಣಾರು ಒಳ್ಳೆಯವ್ರು ಭಾಳ. ಎಷ್ಟಿಗೆ ಮುಗೀತ?
ಸ್ವಾಮಿ, ಅವ್ರು 19 ಹೇಳಿದ್ರು, ನಾವು 15ಕ್ಕೆ ಮುಗಿಸಿದ್ದೀವಿ.
19 15 ಮುಗ್ಸಾರ ಅಣ್ಣಾರ. ಎಷ್ಟು ರೀ? ಎಷ್ಟು? ನಾಲ್ಕಲ್ಲ ಏನ್ರಿ? ಎರಡಲ್ಲ. ರೇಟ್ ರೀ? 28,000.
ಏನು ರೇಟ್ ಇದಾವು ಇವು ರಜಾ?
19.5 ಹಂಗದವಣ.
19, ಒಂದು 16,000 ಬಿಡ್ತೀರಾ? ಓ ಸುಕ್ತು ಅಂದ್ರೆ ಬಿಡ್ತೀರಿ? ಬಿಡ್ತಾರೆ ನೋಡ್ರಿ. ಯಾಕಂದರೆ ಫಾರ್ಮ್ಸಿಗೆಲ್ಲ ರೆಡಿ ಇದಾವೆ ನೋಡ್ರಿ, ಎಲ್ಲ ಗಟ್ಟಿ ಇದಾವೆ. ಹೌದಾ? ಲೈವ್ ವೇಟ್ ಒಳಗೆ ಒಂದು 35 ಮೇಲೆ ಇದಾವೆ, 40 ಹತ್ರ ಹತ್ರ ಇದಾವೆ ನೋಡ್ರಿ ಎಲ್ಲ. ಲೈವ್ ವೇಟ್ ಒಳಗೆ ಒಂದು 20 ಕೆಜಿ ಮಟ್ಟ ಬರ್ತಾವ? ಹಾಂ, ಬರ್ತಾವೆ. 20 KG, 40 KG live weight ಮಟ್ಟ ಅದಾವು. ಓಕೆ, ಬಂದು ತಗೋಬೋದು ನೋಡ್ರಿ. ಏನ್ರಿ, ಆರಾಮಿದ್ರಿ? ಹಾಂ, ಮೊಗಾಂಬ ಬಿಟ್ರೆ ನೆಕ್ಸ್ಟ್ ಅಣ್ಣನೇ ಫೇಮಸ್ ಇರೋದು ನೋಡ್ರಿ ಇಲ್ಲಿ. ಯಾವ ಜೇ ಕ್ಯಾವ? ಹಾಂ, ಅದಕ್ಕೆ ಏನಾಗಿತ್ತು ಕರೆ? ಅಣ್ಣ, ಅಣ್ಣ ನಮಸ್ತೆ. ಮೊನ್ನೆ ಸೆಕೆಂಡ್ ಪ್ಲೇಸ್ ಹೋಗಿ ಬರ್ತೀರಿ ನಿಮ್ಮ ಮೊಗಾಂಬ ಬಿಟ್ರೆ. ಎಷ್ಟು ಅಣ್ಣ ರೇಟ್ ಇದೆ?
ಇದು 18.5 ಹೇಳ್ತಾನ.
18.5. ನೀನು ಥರ್ಡ್ ಹೊನ್ನಾಳಿಗೆ, ನೀ ಥರ್ಡ್, ಮೊಗಾಂಬ ಫಸ್ಟ್, ಅಣ್ಣ ಮಂಡಕ್ಕಿ ಸೆಕೆಂಡ್, ಅಣ್ಣ ಥರ್ಡ್ ನೀನು. ಹಾಂ, ಹಗ್ಗಾಗಿ ತಾಣ ಇದ್ರೆ ಬರ್ರಿ ನಮ್ಮ ಕುಮಾರ್ನಿ, ಕುಮಾರ್ ಕಡೆ ಬರ್ರಿ. ಹರೀಶ, ಎಷ್ಟು ಜೋಡಿ ಇದು? ಹರೀಶ, ಜೋಡಿ ಎಷ್ಟು? ಹಾಂ, 76, 76,000 ಕೊಡು. ಮತ್ತೇನ್ರಿ ನಾಗಣ್ಣ, ಎಷ್ಟು ಕೊಟ್ಟಿರಿ?
ಏನಿಲ್ಲ ಅಣ್ಣ ಇವತ್ತು.
ಏನು ಕೊಟ್ಟಿಲ್ಲ. ತಂಡ ಆಯ್ತು ಬಜಾರ್, ಬಜಾರ್ ಥಂಡ. ಕೈಗೂ ರಿಶ್ತಾ they ರೇ ತುಮ್ನ. ಇಲ್ಲ, ಅಣ್ಣದ ವ್ಯಾಪಾರ ಆಯ್ತು ನೋಡ್ರಿ.
54,000 ಹೇಳಿದ್ರೆ ಸಾಕಾರ.
54,000 ರೂಪಾಯಿ ರವಿದು.
ಅಣ್ಣ 55 ಕೊಟ್ಬಿಡೋಣ.
55,000 ರೂಪಾಯಿ. ಇಲ್ಲೊಂದು ಮರಿ ತಡಿ ತಡಿ ತಡಿ, ಚೆನ್ನಾಗಿದೆ ಒಂದು ಮರಿ ತೋರಿಸ್ತೀನಿ. ಗೋಡಿ ಗಡಿ ಕಟ್ಟಾರ ಇದು. ಈ ಮರಿ ಚೆನ್ನಾಗಿದೆ, ತೋರಿಸ್ತೀನಿ. ಈ ಮರಿ ನೋಡ್ರಿ ಹಂಗೆ. ಹೌದಲೇ ಹುಲಿಯ.
ಸರಿ.
ಏ ಅದು ಚಾರ್ಜ್ ಆಗಿ ತಡ್ರಿ, ಚಾರ್ಜ್ ಆಗಿದ್ದು ಗಾಡಿ ಅದು, ಹಂಗಾಗಿ ಹಂಗೆ ಮಾತಾಡೋದೈತಿ.
ಇಲ್ಲ, ಚಾರ್ಜ್ ಆಗಿಲ್ಲ, ಇನ್ಮ್ಯಾಗ ಹೋಗ್ತಾವ್ರಿ.
ಇನ್ಮೇಲೆ ಹೋಗ್ತಾರ ಅಂತ ನೋಡ್ರಿ. ಹೌದಾ? ಎಷ್ಟಿಗೆ ತಂದ್ರಿ?
ನಮಸ್ಕಾರ.
ನಮಸ್ತೆ.
ದಾದಾ 21 ಆಗೈತೆ.
21 ಆಗಿದೆ ನೋಡ್ರಿ. ಓಕೆ.
ನಾನು ಬರೋದಲ್ರಿ.
ಇನ್ನೂ ಚಾರ್ಜ್ ಆಗಿಲ್ಲ, ಈಗ ಹೋಗಿ ಚಾರ್ಜ್ ಆವಾಗ ಗಾಡಿ. 55,000 ರೂಪಾಯಿ ಅದು ಇವ್ರು ಹೇಳತ್ತಾರ ನೋಡ್ರಿ. ಕೊಡ್ರಿ, ಆರಾಮಿದ್ರಿ? ಎಷ್ಟು ತಂದಿರಿ ಕೊಡ್ರಿ ಅವತ್ತು? ಎಷ್ಟು ಕೊಟ್ಟಿರಿ?
ಆರಿದ್ದು ಅಣ್ಣ, ಎರಡು ಕೊಟ್ಟಿದ್ದೇನೆ.
ಓಕೆ, ಆರೊಳಗೆ ಎರಡು ಕೊಟ್ಟಿರಿ. ಇದು ಎಷ್ಟು ರೀ ಕೊಡ್ರಿ ಕೆಂದ?
ಕೆಂದ ನಾಲ್ಕಲ್ಲ ಅಣ್ಣ ಇದು.
ನಾಲ್ಕಲ್ಲಿ ರೇಟ್ ರೀ?
ರೇಟು 38 ಹೇಳಿದಣ.
38. ಚೆನ್ನಾಗಿದೆ.
ಅದು ಮರಿಕುರಿ ಅಣ್ಣ ಅದು.
ಇದಾ? ಇದು ಎಷ್ಟು ರೀ?
ಅದು 32 ಹೇಳಿದಣ.
32. ಓಕೆ. ಮತ್ತೆ ಕೊಡ್ರಿ, ಆರಾಮಿದ್ರಲ್ಲ ಮತ್ತೆ? ಆರಾಮ್ ನೋಡ್ರಿ.
ಇದು ನಾಲ್ಕಲ್ಲ.
ನಾಲ್ಕಲ್ಲ. ಇದು ಚೆನ್ನಾಗೈತಲ್ರಿ. ಇದು ಎಷ್ಟು ರೀ ಕೊಡ್ರಿ?
ಇದು ನಾಲ್ಕಲ್ಲ ಅಣ್ಣ, 38 ಹೇಳಿದೆ.
38.5. ಓಕೆ, ಬರನ್ರಿ ಕೊಡ್ರಿ. ಬೋಡ ಜೋಡಿ ದೊಡ್ಡ ದೊಡ್ಡ ತೂಕ ತರದು ಇವತ್ತು ಯಾಕೆ ಬೋಡ ಹಿಡ್ಕೊಂಬಂದಾರ ಅಣ್ಣ? ಎಷ್ಟಣ್ಣ ಜೋಡಿ ಇದು?
56 ಜನ ಜೊತೆ.
56,000 ರೂಪಾಯಿ ಜೋಡಿ.
26. ಏ ಚಿಕ್ಕ ಮಾವ, ಕೇಳ ನೆಟ್ಟೆ ಕೇಳೋದ್ರಲ್ಲ ಬೇಡ, ಕೇಳಿ ನೆಟ್ಟಗೆ. ಕೇಳ ಕೇಳ, ಇದೇ ಕೇಳ, ಹೋಗ್ತವೆ ಐತವೆ ಮಾಲು.
ಅವ್ರ ಮಾತಾಡ್ತಾ ದಬ್ಬಾಗತ್ತಾರ.
ಅಯ್ಯಕ್ಕ ಇಲ್ಲೇ ಇದಾರ ನೋಡಿ, ಇಲ್ಲೇ ಓನರ್ ಬಂದ್ಬಿಟ್ರ ಅಲ್ಲೇ. ಹೇಳ ಮರಿ, ಏನು 500 ಹೇಳಿ ಇಟ್ಕೊಂಡು ಕಳ್ಸ.
ಏ ಬೀರಣ್ಣ, ನಿಮ್ದ ಇದು ಎಷ್ಟು ರೇಟ್ ಇದು?
ಅಣ್ಣ 52 ಹೇಳಿದೆ.
52. ಅಲ್ಲ ಆರಲ್ಲ, 56.
ಅಲ್ಲ, 6 ಲಕ್ಷ. ಏ ಒಂದ್ 10 ಕೊಡ್ದಾಗ.
ಏ ಆಗ್ಲೇನು ಏನು ಅಡ್ಡ ಬರೋದನೋ ಮರೇ ಇವು.
ಭಾಳ ನೋಯಿ.
ಬಿಡ ಬಲ ಬಿಡೋದು. ಎಷ್ಟದು?
ಅದ 42.
42, ನಾಲ್ಕಲ್ಲ. ಸಂತೋಷ, ಎಷ್ಟಲ್ಲ ಅದು ರೇಟ್? 40,000 ರೂಪಾಯಿ. ಚೆನ್ನಾಗೈತೆ.
40,000 ಹೇಳ್ಬೇಕು ಸಂತೆ ವ್ಯಾಪಾರನ.
ತಗೊಂದಿರಾ? ಎಷ್ಟಕ್ಕೆ ರೀ? ಗೊತ್ತಿಲ್ಲ ನಿಮಗೆ. ಕಾಯ ಕೇಳಾರ.
ನಾವು ನಿಮ್ ಸಬ್ಸ್ಕ್ರೈಬರ್ ಅಂತ.
ಹೌದ್ರಿ? ಏನು ರೀ ಹೆಸರು ನಿಮ್ದು?
ರೂಪೇಶ್.
ರೂಪೇಶ್. ಯಾವ್ರಿ?
ಹೊಳಲೂರು.
ಒಳೂರಿಗೆ ಬಂದಿರಿ? ಬಾ ಬಾ ಬಾ. ಏನು ಕುರಿ ತಗೊಂಡ್ ಬಂದಿರಿ ಅವ್ರು ರೂಪೇಶ್?
ಹ್ಞೂ ಸರ್.
ಆರಾಮಿದ್ರಲ್ಲ?
ಆರಾಮಿದ್ದೀವಿ ಸರ್, ನೀವು?
ಆರಾಮ್ ನೋಡ್ರಿ, ಎಲ್ಲ ನಿಮ್ಮ ಆಶೀರ್ವಾದ. ಎಲ್ಲೋ ಒಂದು ಬೋಡಾ ಕುರಿದು ವ್ಯಾಪಾರ ಆಯ್ತು ತಡ್ರಿ. ಭಾಳ ಭಾಳ ಕುರಿ ವ್ಯಾಪಾರ ನೋಡ್ರಿ ಇಲ್ಲಿ. ಯಾರ ಸಿಕ್ಕರೆ ಸಾಕು ಹಂಗೆ ಚಾಲು. ಎಷ್ಟಿಗೆ ಆಯ್ತಣ್ಣ ಇದು ಜೋಡಿ? ಏ ಹೇಳಣ್ಣ, ಎಷ್ಟಿಗೆ ಆಯ್ತು? ಅವ್ರು ಮುಗಿಸಿದ್ದು ಕೆತ್ತಿಗೆ ಜೋಡಿ 50ಕು 50,000. ಪರವಾಗಿಲ್ಲ ಅಲ್ರಿ, 50,000 ಅಂದ್ರೆ ಒಳ್ಳೆ ರೇಟ್. 50,000 ರೂಪಾಯಿ, 50,000 ರೂಪಾಯಿ. ಈ ಕಡೆ ಒಂದು ಸ್ವಲ್ಪ ಟಗರ್ ಇದಾವೆ ತೋರ್ಸಿ, ಆ ಕಡೆ ನಿಮಗೆ ತೋರಿಸ್ಬಿಡ್ತೀನಿ ಬರ್ರಿ. ಏ ಈ ಕಡೆ ಎಲ್ಲ ಕೊಯಲ ಕಟ್ಟಿದಾವ ನೋಡ್ರಿ. ಇದೊಂದು ಚೆನ್ನಾಗಿ ನೋಡ್ರಿ ಇಲ್ಲಿ, ಚೆನ್ನಾಗಿ ಈ ಮರಿ ಚೆನ್ನಾಗಿ ಮರಿ ಕುರಿ ಇರ್ಬೋದು ಇದು. ಚೆನ್ನಾಗಿದೆ. ಯಜಮಾನ್ರಿ, ರೇಟ್ ಏನಂತೀರಿ ಇದು?
ರೇಟ್ 20,000 ಹೇಳ್ತಾನೆ.
ಓಕೆ, 20,000 ರೂಪಾಯಿ. ಚೆನ್ನಾಗಿ ನೋಡ್ರಿ ಮರಿ ಇದು. ಮರಿ ಕುರಿ ಇರ್ಬೋದಲ್ರಿ ಯಜಮಾನ್ರಿ?
ಹಾಂ, ಮರಕ್ರಿ.
ಹೈಟ್ ಲೈನ್ ಚೆನ್ನಾಗಿತ್ತು. 20,000 ರೂಪಾಯಿ ಒಳ್ಳೆ ರೇಟೇ ಅದು. ಒಬ್ಬೊಬ್ಬರು ರೈತರು ಭಾರಿ ಚೆನ್ನಾಗಿ ಅಂತಾರೆ ರೇಟ್, ಒಬ್ಬೊಬ್ಬರು ಅಂತಾರೆ ಬಾಯ್ ಬಂದಂಗೆ ಅಂತಾರೆ ರೇಟ್. ಅವು ಅರ್ಥ ಆಗಲ್ಲ, ಹಂಗೆ ರೇಟ್ ಹೇಳ್ದಾರ ಒಂದೊಂದು. ಕಟಿಂಗ್ ಕೋಯ ಲೆಕ್ಕಕ್ಕೆ ಚಾರ ಬರ್ರಿ. ನಿಮಗೆ ಭಾಳ ಜನ ನಮ್ಮ ಸಬ್ಸ್ಕ್ರೈಬರ್ ಆ ಕಡೆ ಈಗ ಭಾಳ ಜನ ಏನು ಮಾಡ್ತಾರೆ, ಕೆಂದ್ ಮರಿ ತಂದು ಫ್ಯಾಟ್ನಿಂಗ್ ಮಾಡದಾರ.
ನಿಮಗೆ ಯಾರು ಇಲ್ಲಿ ಫ್ಯಾಟ್ನಿಂಗ್ ಬೇಕಂತ ನಾನು ಇನ್ಸ್ಟಾಗ್ರಾಮ್ ಒಬ್ಬ ಚೋಳಪ್ಪ ಅಂತ ನಂಬರ್ ಹಾಕಿ ನೋಡಿ, ಚೋಳಪ್ಪ ಕಿಚಡಿ ಅಂತ. ಓಕೆ, ಚೋಳಪ್ಪ ಕಿಚಡಿ ಅಂತ ಹಾಕಿ ನೋಡ್ರಿ. ಅವ್ರ ಕಡೆ ಬರೀ ಕೆಂದ್ ಮರಿ ಸಿಗ್ತಾವೆ ನೋಡ್ರಿ. ಅಂದರೆ ಮಟನ್ ಲೆಕ್ಕಾಚಾರಕ್ಕೆ ಸಿಗ್ತಾವು. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಈ ಎಕ್ಸಾಂಪಲ್ ಒಂದು 20 ಕೆಜಿ ಅಂದರೆ ಅಲ್ಲಿ 11 ಕೆಜಿ ಮಟನ್ ಬರ್ತೈತೆ ಒಳಗೆ. ಓಕೆ, 20 ಕೆಜಿ ಲೈವ್ ವೇಟ್ ಇದ್ದರೆ 11 ಕೆಜಿ ಮಟನ್ ಬರ್ತೈತಿ. ಮಟನ್ ಲೆಕ್ಕಾಚಾರಕ್ಕೆ ಹೆಚ್ಚು ಕಡಿಮೆ ಸಿಗ್ತೈತೆ ನಿಮಗೆ. ಯಾರು ಬೇಕಂದ್ರೆ ಅಲ್ಲಿ ನಮ್ಮ ಫೇಸ್ಬುಕ್ಕು ಫಾಲೋ ಮಾಡ್ಕೋಬೋದು, ನಮ್ಮ ಇನ್ಸ್ಟಾಗ್ರಾಮ್ಗೂ ಫಾಲೋ ಮಾಡ್ಕೋಬೋದು. ಚೋಳಪ್ಪ ಕಿಚಡಿ ಇಲ್ಲೇ ಇರ್ಬೋದು ಅವರು, ಇಲ್ಲ ಅವರು.
ಇಲ್ಲ ಅಣ್ಣ, ಎಲ್ಲ ಖಾಲಿ.
ಏ ನಮ್ಮ ಹುಡುಗ ಹಿಡೀರಿ, ಮರಿ ಕೊಟ್ರಲ್ ರೇಟ್ ವಿಡಿಯೋ ಬರ್ಲಿ.
<laughs> ಎಷ್ಟಿಗೆ ಕೊಟ್ಟಿರಿ?
ಇವ್ ನೋಡ್ರಿ, ದೊಡ್ಡ ಕ್ಲಾಸ್ ಇವತ್ತು.
ಏನು ರೇಟಿಗೆ ಬಿಟ್ಟಿರಿ?
ಬರೀ 6800 ಕೊಟ್ರ ನಮ್ಮ ಹುಡುಗ.
6800. ಎಷ್ಟು ಬರ್ಬೋದು ರೀ ಮಟನ್ ಇದು?
ಮಟನ್ 10 ಕೆಜಿ ಅದಾವ್ರಿ.
9-10 ಕೆಜಿ ಇದೆ.
9-10 ಕೆಜಿ ಐತ್ರಿ.
9-10 ಕೆಜಿ ಐತಿ. ಎಷ್ಟು ಕೊಟ್ಟಿರಿ?
ದೊಡ್ಡ ಕ್ಲಾಸ್ 6800.
6800 ಕೊಟ್ಟಿರಿ. ಯಾರಿಗೆ ಕೊಟ್ಟಿರಿ?
ಶಿವಮೊಗ್ಗದಾಗ ಕೊಟ್ರಿ.
ಸುಮಾರು ಕಟಗರಿ ಕೊಟ್ಟಾರ ನೋಡ್ರಿ. ಈ ಟೈಪು ನಿಮಗೆ ಯಾರ್ಯಾರು ಬೇಕಂದ್ರೆ ನೀವು ಬಜಾರಿಗೆ ಬರ್ಬೋದು, ಹೊನ್ನಳ್ಳಿ ಬಜಾರ್.
ಕೊಟ್ಟಿಲ್ಲಪ್ಪ.
ಇಲ್ಲ ನೋಡ್ರಿ,
ಲೆಫ್ಟ್ ಸಪೋರ್ಟ್.
ಮಹೇಶಣ್ಣನ ತೊಗೊಳದಾರ ನೋಡ್ರಿ. ಮಹೇಶಣ್ಣದು ಇದೇ ವ್ಯಾಪಾರ, ಅವ್ರದ್ದು ಅಂಗಡಿ ಐತಿ, ಅವ್ರ ಅಂಗಡಿಗೂ ತೊಗೊಂತಾರೆ.
ಮಹೇಶ್ ಇಲ್ಲೇ ಫುಲ್ ಜೋರ್ ಐತ್ರಿ ಈಗ.
ಮತ್ತು ಅವ್ರು ರೀಸೇಲ್ ಮಾಡೋಕ್ಕೋಸ್ಕರನೂ ಒಂದೇ ಎಲ್ಲಿ ಒಂದೇ ಬಜಾರ್ ಹೋಗ್ತೀರಣ್ಣ ನೀವು? ದುಗತಿ ಒಂದೇ ಹೋದು ಹರಿಹರ ಹರಿಹರ ಕಡಿಮೆ ಆಗ್ಲಿಕ್ಕೆ ಹರಿಹರ ಕಡಿಮೆ ಮಾಡ್ಬಿಟ್ರ. ದುಗತಿ ಒಂದು ಹೋಗ್ತಾರೆ ನೋಡ್ರಿ ಬಜಾರ್ ಅಷ್ಟೇ. ಮಹೇಶಣ್ಣ ಬೇಕಾದ್ರೆ ಮಹೇಶಣ್ಣ ಕಡೆನೂ ಹೋದ್ರು ಈ ಟೈಪ್ ಕೆಂದ್ ಮರಿ ಸಿಗ್ತಾವ ನೋಡ್ರಿ. ಯಾರಿಗೆ ಮಹೇಶಣ್ಣಗೆ ಬೇಕಂದ್ರೆ ಮಹೇಶಣ್ಣದು ನಾನು ನಂಬರ್ ಹಾಕಿ ನೋಡ್ರಿ ನೀವು. ಮಹೇಶಣ್ಣದು ನಂಬರ್ ಐತಿ, ಬೇಕಾದ್ರೆ ಮಹೇಶಣ್ಣಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಏನು ರೇಟ್ ಅಂತೀರಿ ಅಣ್ಣ? ಹೆಂಗೆ ಆಗ್ಯಾವ್ರಿ? 9000ದಿಂದ. ಈ ಒಂದು 13-14 ಕೆಜಿ ಬರ್ತಾವ. 13-14 ಕೆಜಿ ಮಟನ್ ಬರ್ತದೆ ನೋಡ್ರಿ. 9000 ರೂಪಾಯಿ ಅದಾವ ನೋಡ್ರಿ. ಈ ಟೈಪ್ ಮಟನ್ ಲೆಕ್ಕಾಚಾರಕ್ಕೆ ಸಿಗ್ತಾವೆ. ಏನ್ರಿ ಮೇಕೆ ಮಾರೋದಿಲ್ಲ, ಟಗರ್ ಮಾರೋದಿದ್ದಿರಲ್ಲ ರೀ ಈ ದಿವಸ ಮೇಕೆ ಮಾರದಿರಿ. ಎಷ್ಟು ರೀ ಜೋಡಿ? ಆಲ್ರೌಂಡ್ ಪ್ಲೇಯರ್ ನೀವು, ವಿರಾಟ್ ಕೊಹ್ಲಿ ಇದ್ದಂಗೆ. ಎಷ್ಟು ರೀ ಇದು?
ಕೇಳ ಅಣ್ಣ, 13.5 ಹೇಳಿದೆ, 12,000 ಹೋದ್ರೆ ಕೊಡೋದು.
ಓಕೆ, 12,000 ರೂಪಾಯಿ ಕೊಡೋದು. ಏನಣ್ಣ ಹೆಸರು ನಿಮ್ದು?
ನನ್ನ ಹೆಸರು ಜಹಾಂಗೀರ್.
ಜಹಾಂಗೀರ್. G G G G jalebi Jahangir. ಅಬ್ಬಾ, ಜಿಲೇಬಿ ಪ್ಲಸ್ ಜಹಾಂಗೀರ್ ನೋಡ್ರಿ. ಇವ್ರು ನಮ್ಮ ದೋಸ್ತ್ ಜಿಲೇಬಿ ಇವರು. 12,000 ಬಂದ್ರೆ ಬಿಡ್ತಾರ ನೋಡ್ರಿ. ಬರ್ಲೇನ್ರಿ? ಈ ಟೈಪ್ ಮೇಕೆ ಏಕೆ ಕಟ್ಟಿಂಗ್ ಎಲ್ಲ ಇಲ್ಲಿ. ಈಗ ಮಾರ್ಕೆಟ್ ಸ್ವಲ್ಪ ದೊಡ್ಡದಾಗಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಜಾಗ ಕ್ಲೀನ್ ಮಾಡ್ರಲ್ಲ, ಹಂಗಾಗಿ ಮಣ್ಣು ಗ್ರಾವಲ್ ಹಾಕ್ಮೇಲೆ ಈಗ ಚೆನ್ನಾಗಿ ಕಾಣೈತೆ ನೋಡ್ರಿ. ಇಲ್ಲೊಂದು ಗಬ್ಬ ಆಡೈತೆ ನೋಡ್ರಿ. ಏ ಕೆತೆಗ್ಲ್ಯಾ ಸತೀಶ್ ದಾ, ಕೆತೆಗ್ಲ್ಯಾ. ಹಾಂ ನಮಸ್ತೆ. ಕೆತೆಗ್ಲ್ಯಾ ಅದ ಕೆತೆಗು ಯಾರಾದ್ರೂ 11,000 ರೂಪಾಯಿ ಕೊಡೋರು ನೋಡ್ರಿ. ನಮ್ಮ ಹರಿಯಾರ ಸತೀಶ್ ಅಣ್ಣ ಅವರು. ಗೋಟ್ ಅಜಯ
ಒಂದೇ ವಾರಕ್ಕೆ ಮಾರಲ್ಲ, 3 ಸಂತೆ ಮಾರ್ದವ.
ಏ ಏ ಅಜಯ್, ಏನು ರೇಟಿಗೆ ತೊಗೋಬೋದು ಇವೆಲ್ಲ?
ಇವನ್ನ ನಾ 5,000, 5,500 ಬಂದ್ರೆ.
5,000, 5,500 ರೂಪಾಯಿ ನೋಡ್ರಿ. ಇಂಥವು ಮಾರ್ಕೆಟಿಗೆ ಬಂದರೂ ಸಿಗ್ತಾವೆ ನಿಮಗೆ. ಬೇಕಾದ್ ನೋಡ್ರಿ, ಇಲ್ಲಿ ಅಜಯ್ ಇರ್ತಾನೆ, ಅಜಯ್ ಕಡೆ ಬೇಕಾ ತೊಗೋಬೋದು ನೋಡ್ರಿ ನೀವು. 4, 4.5, 5,000 ರೂಪಾಯಿ. ಇಲ್ಲಾಂದ್ರೆ ಇಂಥ ಆಡು ಆಡು, ಇಂಥ ಕೊಯ್ಯ ಕುರಿ, ಇಂಥ ಕೊಯ್ಯ ಕುರಿ ನಮ್ಮ ಕೆಂಚಣದ ಹಾಕೀನಿ. ಸಣ್ಣ ಓತ ತಗೊಂತಾರ, ಸಣ್ಣ ಓತ ಕೇಳೋದಂತಾಡ್ರಿ ನಮ್ಮ ನೀನು.
ಬಿಡು, ಕೈ ಬಿಡು ರಜಪ್ಪ, ನೀನ್ ಭಾರಿ ಅಮೌಂಟ್ ಆಡಾಡ್ತೇಪ್ಪ ನೀನು.
ಕೊಡ್ರ ಕೊಡ, ನಿನ್ನ ತಿಳಿದ್ರ ಕೊಡ ನೋಡೋಣ.
ಪ್ಲೀಸ್ ಅಂತ ಹೇಳಿ ಕೊಡ್ತಾರ, ಪ್ಲೀಸ್ ಅಂತ ಹೇಳಿ ಕೊಡ್ತಾರ.
ಪ್ಲೀಸ್ ಹೇಳ್ತಾರ ಇವ್ರು.
ಎಷ್ಟು ಕೇಳದಿ? 14,000 ರೂಪಾಯಿಗೆ ಎರಡು ಕೇಳತ್ತಾರ ನೋಡ್ರಿ. ಅಣ್ಣಾರು ಕೊಡೋದಿಲ್ಲ, 14 ಅಂದ್ರೆ ಕೊಡೋದಿಲ್ಲ. ಇವು ಚೆನ್ನಾಗಿದಾವ, ಎಳ್ಕೊಂಡು ಹೋಗ್ತಾರ ನೋಡ್ರಿ ಯಜಮಾನ್ರು. ಹಾಂ, ಯಾವ್ದ್ರಿ ಓದ್ತದ?
ಕಿಮ್ಮತ್ ಇರ್ಬೇಕ್ರಿ ಗೌಡ್ರೆ, ಒಯ್ದ್ಮೇಲೆ ನಾವೇನ್ ತಿನ್ಬೇಕು?
ಹ್ಞೂ, ನೀವು ಅನ್ನ ಸಾರು ಮುದ್ದೆ ತಿನ್ಬೇಕು.
ಹಾ ನೋಡ್ರಿ, ಇಲ್ಲಿ ಹೇಳ್ತಾರ ಅನ್ನ ಸಾರು ಮುದ್ದೆ ತಿನ್ಬೇಕು ಅಂತಾರ ಅವ್ರು.
ಇದೊಂದು ವ್ಯಾಪಾರ ಮಾಡ್ಕೊಳದಾರ ನೋಡ್ರಿ ಅಣ್ಣಾರು. ಅಣ್ಣಾರು ವ್ಯಾಪಾರ ಮಾಡ್ಕೊಳದಾರ.
ಒಂದು ಚೇರಿ ಕೊಟ್ಟೆ ಅವನಿಗೆ.
ಫ್ರೆಂಡ್ಸ್, ಒಂದು ಹೆಚ್ಚು ಕಡಿಮೆ ಪೂರ್ತಿ ಮಾರ್ಕೆಟೇ ಕವರ್ ಮಾಡ್ಕೊಂಡ್ ಬಂದೆ ನೋಡ್ರಿ ಈ ಕಡೆ. ಸಣ್ಣ ಮರಿ, ಮೇಕೆ. ಓಕೆ, ಏ ಹೊಡೆದಿದ್ ಬಿಡ್ರಪ್ಪ ಅದು. ಫ್ರೆಂಡ್ಸ್, ಇಲ್ಲೇ ವಿಡಿಯೋ ಫಿನಿಶ್ ಆಗೈತೆ ನೋಡ್ರಿ. ಇಲ್ಲೇ ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಫೇಸ್ಬುಕ್ಕಿಗೆ. ಎಷ್ಟಿಗೆ ಅದು? 14,000 ರೂಪಾಯಿ ಒಟ್ಟು ಹೊಡೆದಿಲ್ಲ, ಒಟ್ಟು 14ಗೆ ಹೊಡೆದಿ, 14ಗೆ ಹೊಡೆದ. ಇನ್ನು ಅಜ್ಜ ಸುಮ್ಮ ತಿರ್ಗಾತಾನ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಿರಿ, ಹಂಗೆ ಫೇಸ್ಬುಕ್ಕಿಗೆ ಫಾಲೋ ಮಾಡಿರಿ. Thank you friends. ಇವು ಓದ್ತಾ ತೋರಿಸ್ಬಿಡಿ ಅಂತಡ್ರಿ. ಇಲ್ಲ ಓದ್ತಾ ಹಂಗೈತೆ ನೋಡ್ರಿ.